Hi friends, good morning friends. ಇವತ್ತು ಬೆಳಗ್ಗೆನೇ ಒಂದು ಬ್ಲೌಸ್ನ ಸ್ಟಿಚ್ ಮಾಡೋಣ ಅಂತ ಬಂದಿದ್ದೀನಿ. ಹಾಗೆ ರಾತ್ರಿ ಮಂತ್ರಾಲಯಕ್ಕೆ ಹೋಗಿ ಬಂದ್ವಲ್ಲ, ಲೇಟ್ ಆಗೋಯ್ತು ಬರೋಷ್ಟರಲ್ಲಿ, ಒಂದು ಗಂಟೆ ಆಯಿತು. ಎಲ್ಲಾದರೂ ಜರ್ನಿ ಮಾಡಿ ಬಂದರೆ ಫುಲ್ ಟಯರ್ಡ್ ಆಗಿಬಿಡ್ತೀವಲ್ಲ, ಹಾಗೆ ನಮಗಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಬೆಳಗ್ಗೆ ಎದ್ದೇಳೋ ಅಷ್ಟರಲ್ಲಿ ಲೇಟ್ ಆಯಿತು. ಹಾಗೆ ಇವತ್ತು ಅರ್ಜೆಂಟಾಗಿ ಒಂದು ಬ್ಲೌಸ್ನ ಕೊಡೋದಿತ್ತು. ಹಾಗಾಗಿ ನಾನು ಮಂತ್ರಾಲಯಕ್ಕೆ ಹೋಗೋಕ್ಕೂ ಮುಂಚೆನೇ ಈ ಬ್ಲೌಸ್ಗೆ ಲೈನಿಂಗ್ ಎಲ್ಲ ಹಾಕಿ ಹೋಗಿದ್ದೆ. ಹಾಗಾಗಿ ಬೇಗ ಬಂದು ಈ ಬ್ಲೌಸ್ನ ಸ್ಟಿಚ್ ಮಾಡೋಣ ಅಂದ್ಕೊಂಡೆ. ಆದರೂ ಎದ್ದೊಳೋದು ಲೇಟ್ ಆಗೋಯಿತು. ಕಸ್ಟಮರ್ ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾನೇ ಇದ್ದರು. ಹಾಗಾಗಿ ಸರಿ ಬೇಗ ಹೋಗಿ ಸ್ಟಿಚ್ ಮಾಡಿ ಕೊಟ್ಬಿಡೋಣ ಅಂತ, ಸ್ಟಿಚಿಂಗ್ ಮಾಡೋಣ ಅಂತ ಬೆಳಗ್ಗೆನೇ ಬಂದೆ. ಬೆಳಗ್ಗೆನೇ ಅಂದರೆ ಒಂದು ಹತ್ತು ಗಂಟೆ ಏನೋ ಎದ್ದಿದ್ದೆ, ಒಂಬತ್ತು ಗಂಟೆ ಏನೋ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಹತ್ತು ಗಂಟೆಗೆ ಬಂದು ಸ್ಟಿಚ್ ಮಾಡೋಣ ಅಂತ ಬಂದೆ. ಪೂಜಾ ನಾಷ್ಟ ಮಾಡ್ತಾಯಿದ್ಲು. ನಾನು ಬೆಳಗ್ಗೆ ಬಂದು ಈ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀನಿ ನೋಡಿ. ಹಾಗೆ ನನಗೆ ಮೊನ್ನೆ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ ಹೋಗಿದ್ದೆ, ಯಾಕಂದರೆ ಬಂದು ಟಯರ್ಡ್ ಆಗಿರ್ತೀನಿ, ಮತ್ತು ಸ್ಟಿಚ್ ಮಾಡೋದು ಕಷ್ಟ ಆಗಿಬಿಡುತ್ತೆ ಅಂತ. ಆ ಥರ ಮಾಡಿ ಹೋಗಿದ್ದಕ್ಕೇ ಇವತ್ತು ಸ್ವಲ್ಪ ಈಸಿ ಅನ್ನಿಸ್ತು ಸ್ಟಿಚ್ ಮಾಡೋದಕ್ಕೆ. ಬರೀ ಸೈಡ್ ಜಾಯಿಂಟ್ ಮಾಡಿದ್ದು, ಸ್ಲೀವ್ ಜಾಯಿಂಟ್ ಮಾಡಿದ್ದಷ್ಟೇ.
ಹಾಯ್ ಫ್ರೆಂಡ್ಸ್, ಈಗ ಪೂಜೆ ಎಲ್ಲ ಆಯಿತು ಸಂಜೆ. ಇವತ್ತು ನವರಾತ್ರಿಯ ಏಳನೇ ದಿನ, ಅದಕ್ಕೆ ಪೂಜೆ ಎಲ್ಲ ಆಯಿತು ನಮ್ಮ ಮನೆಯಲ್ಲಿ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಇವತ್ತು ಕಾಳರಾತ್ರಿಯನ್ನು ಪೂಜಿಸ್ತಾ ಇದ್ದಾರೆ. ಅದಕ್ಕೆ ಇವತ್ತು ದೇವಸ್ಥಾನದಲ್ಲಿ ಯಾವ್ಯಾವ ಅಲಂಕಾರ ಮಾಡಿರ್ತಾರೆ ಅಂತ ನೋಡೋಣ ಬನ್ನಿ. ಹಾಗೆ ಇವತ್ತಿನ ಬಣ್ಣ ಬಂದು ಆರೆಂಜು, ಅದಕ್ಕೆ ನಾನು ಆರೆಂಜ್ ಕಲರ್ ಸ್ಯಾರಿ ಉಟ್ಕೊಂಡಿದ್ದೀನಿ. ಎಲ್ಲ ಬಣ್ಣನೂ ಇದ್ದೇ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ, ಒಂದೊಂದು ಸರಿ ಒಬ್ಬೊಬ್ಬರ ಹತ್ರ ಇರುತ್ತೆ, ಒಂದೊಂದು ಸರಿ ಇರಲ್ಲ. ನಮ್ಮ ಪೂಜಾದು ನೋಡಿ ಬ್ಲೂ ಹಾಕ್ಕೊಂಡಿದ್ದಾಳೆ, ಅವಳ ಹತ್ರ ಆರೆಂಜ್ ಕಲರ್ ಇಲ್ಲ ಅದಕ್ಕೆ. ಹಾಗೆ ಫ್ರೆಂಡ್ಸ್, ಆರನೇ ದಿನ ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ. ಹಂಗಾಗಿ ಆರನೇ ದಿನದ್ದು ಬರೀ ಫೋಟೋಸ್ ಮಾತ್ರ ಆ್ಯಡ್ ಮಾಡ್ತೀವಿ. ಆರನೇ ದಿನದ್ದು ವೀಡಿಯೋ ಏನಿಲ್ಲ, ದೇವ್ರದ್ದು ಯಾವ್ಯಾವ ಅಲಂಕಾರ ಮಾಡಿರ್ತಾರೆ ಅಂತ. ಅದಕ್ಕೆ ನಮ್ಮ ಫ್ರೆಂಡ್ ಹತ್ರ ಒಂದಷ್ಟು ಫೋಟೋಸ್ ಕಳಿಸ್ಕೊಂಡು ಆ ಫೋಟೋಸ್ನ ಇದೇ ವಿಡಿಯೋನಲ್ಲೇ ಆ್ಯಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಆರನೇ ದಿನದ್ದು, ಇವತ್ತು ಏಳನೇ ದಿನ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ನಮ್ಮೂರಲ್ಲಿ ದೇವ್ರಿಗೆ ಯಾವ್ಯಾವ ಅಲಂಕಾರ ಮಾಡಿರ್ತಾರೆ ಅಂತ ನೋಡೋಣ. ಹಾಗೆ ನಮ್ಮ ಮನೆಯಲ್ಲಿ ಪೂಜೆ ಆಯಿತು. ಅದಕ್ಕೆ ಮುಂಚೆ ನಮ್ಮ ಮನೆಯಲ್ಲಿ ಪೂಜೆ ನೋಡ್ಕೊಂಡು ಬನ್ನಿ. ಹಾಗೆ ಮಂತ್ರಾಲಯಕ್ಕೆ ಹೋಗಿದ್ವಲ್ಲ, ರಾಯರ ಪ್ರಸಾದ ಮತ್ತು ಅಕ್ಷತೆಯನ್ನು ನೋಡ್ಕೊಂಡು ಬನ್ನಿ. ಎಲ್ಲರಿಗೂ ರಾಯರು ಎಲ್ಲರಿಗೂ ಆರೋಗ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವ್ರನ್ನ ಕೇಳ್ಕೊತೀನಿ.
ನೋಡಿ, ಈಗ ನವರಾತ್ರಿಯ ಏಳನೇ ದಿನದ ಪೂಜೆ ಎಲ್ಲ ಆಯಿತು. ಹಾಗೆ ಮಂತ್ರಾಲಯಕ್ಕೆ ಹೋಗಿ ಬಂದಿದ್ವಲ್ಲ, ಪ್ರಸಾದ ಮತ್ತು ಮಂತ್ರಾಕ್ಷತೆ ನೋಡಿ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಹಾಗೆ ರಾಯರ ಬಳಿ ನಾವು ಕಷ್ಟಗಳನ್ನ ಹೇಳ್ಕೊಬಾರ್ದಂತೆ, ರಾಯರಿದ್ದಾರೆ ಅಂತ ನಮ್ಮ ಕಷ್ಟಗಳಿಗೆ ಹೇಳಬೇಕಂತೆ. ಆಗ ನಮಗೆಲ್ಲನೂ ಕ ಎಲ್ಲ ಕಷ್ಟ ದೂರ ಆಗುತ್ತೆ ಅಂತ ಮಂತ್ರಾಲಯದಲ್ಲಿ ಅಲ್ಲೊಂದಷ್ಟು ವಾಕ್ಯಗಳನ್ನ ಬರೆದಿದ್ರು. ನಾವು ಕ್ಯೂನಲ್ಲಿ ಹೋಗಬೇಕಾದ್ರೆ ಎಲ್ಲ ಓದ್ಕೊಂಡು ಹೋದ್ವಿ. ಆಗ ಒಂದಷ್ಟು ವಿಷಯಗಳನ್ನ ತಿಳ್ಕೊಂಡೆ. ಫ್ರೆಂಡ್ಸ್ ನೋಡಿ, ಈಗ ಹನುಮಾನ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಹನುಮಾನ್ಗೆ ಗಂಧದ ಅಲಂಕಾರ ಮಾಡಿದ್ದಾರೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಭೂತಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಇಲ್ಲಿ ಗಣೇಶಗೆ ಬೆಣ್ಣೆ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಮೂರ ಹತ್ರ ಬೇರೆ ಬೇರೆ ಥರ ಮಾಡಿದ್ದಾರೆ, ಏನೋ ಗೊತ್ತಿಲ್ಲ. ಹಾಗೆ ಇಲ್ಲಿ ಕೃಷ್ಣ ದೇವಸ್ಥಾನ ಇದು. ಕೃಷ್ಣನಿಗೆ ಎಲೆಯಲ್ಲಿ ಅಲಂಕಾರ ಮಾಡಿದ್ದಾರೆ ನೋಡಿ, ವೀಳ್ಯದ ಎಲೆಯಲ್ಲಿ ಅಲಂಕಾರ ಮಾಡಿದ್ದಾರೆ. ನವರಾತ್ರಿಗಳಲ್ಲಿ ದೇವ್ರಿಗೆ ಒಂದೊಂದು ಸರಿ ಒಂದೊಂದು ದಿನ ಒಂದೊಂದು ಅಲಂಕಾರ ಮಾಡಿರ್ತಾರಲ್ವ, ಅದು ನೋಡೋದೇ ಒಂಥರ ಖುಷಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇದು ಸಪ್ಪಲಮ್ಮ ದೇವಿ. ಇಲ್ಲಿ ಬೇವಿನ ಸೊಪ್ಪಲ್ಲಿ ಅಲಂಕಾರ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನೋಡಿ, ಬೇವಿನ ಸೊಪ್ಪಲ್ಲಿ ಅಲಂಕಾರ ಮಾಡಿದ್ದಾರೆ, ಬೇವಿನ ಸೊಪ್ಪು ಆಮೇಲೆ ಹೂವು. ಹಾಗೆ ಇವತ್ತು ಕೂಡ ತುಂಬ ಜನ ಇದ್ದರು, ತುಂಬ ರಶ್ ಇತ್ತು. ಆದರೂ ಕೂಡ ನಾವು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ. ಹಾಗೆ ಇದು ಮಾರಿಯಮ್ಮ ದೇವಸ್ಥಾನ, ಇಲ್ಲೂ ಅಷ್ಟೇ ತುಂಬಾ ರಶ್ ಇರುತ್ತೆ. ಇಲ್ಲಿ ಬಂದು ಸಂತಾನ ಲಕ್ಷ್ಮಿ ಮಾಡಿದ್ದಾರೆ ನೋಡಿ. ಫ್ರೆಂಡ್ಸ್ ನೋಡಿ, ಇದು ಸಂತಾನ ಲಕ್ಷ್ಮಿ ಮಾಡಿದ್ದಾರೆ, ಮಾರಿಯಮ್ಮ ದೇವಸ್ಥಾನ ಇದು. ಇದು ನೋಡಿ, ಪಕ್ಕದಲ್ಲಿ ಒಂದು ಬೊಂಬೆ ಇಟ್ಟಿದ್ದಾರಲ್ವ ಮಗುದು, ಅದು ಕಾಣಿಸ್ತಾ ಇಲ್ಲ ಅನ್ಕೋತೀನಿ, ಝೂಮ್ ಮಾಡಿಲ್ಲ. ಝೂಮ್ ಮಾಡಿದರೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಇದು ಬಂದು ಗಂಗಮ್ಮ ದೇವಿ ದೇವಸ್ಥಾನ. ಇದು ಬರೀ ಕಾಯಿನ್ಸಲ್ಲಿ ಮಾಡಿದ್ದಾರೆ. One rupee two rupee coins ಇರುತ್ತಲ್ವ, ಆಮೇಲೆ ಟೆನ್ ರುಪೀಸ್ ಕಾಯಿನ್ಸು, ಇದನ್ನು ಅಂಟಿಸಿ ಅಲಂಕಾರ ಮಾಡಿದ್ದಾರೆ. ಇಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಇದು ಆರನೇ ದಿನದ ಅಲಂಕಾರ ನೋಡಿ.
ಗೈಸ್ ನೋಡಿ, ಅವ್ರ ಅಜ್ಜಿ ಹತ್ರ ನೇಲ್ ಪಾಲಿಶ್ ಹಾಕ್ಸ್ಕೊಂತಾಳೆ ನಮ್ಮ ಭುವಿಕಾ. ಭುವಿ, ನೇಲ್ ಪಾಲಿಶ್ కావాలా?
ಹ್ಞೂ
ಹಾ,
ಹ್ಞೂ ಅನ್ನು.
లిప్స్టిక్ ఎవరు వేసింది నీకే?
ಫ್ರೆಂಡ್ಸ್ ನೋಡಿ, ನಮ್ಮ ಭುವಿಕಾ ಈಗ ಪಾರ್ಲರ್ಗೆ ಹೋಗಿದ್ಲು ಐಬ್ರೋ ಮಾಡಿಸ್ಕೊಂಬರೋಣ ಅಂತ. ಅವಳು ಕರ್ಕೊಂಡೋಗಿದ್ರೆ ಲಿಪ್ ಪೂಜಾ ಲಿಪ್ಸ್ಟಿಕ್ ತಗೊಂಡ್ಲೊಂದು, ನನಗೂ ಹಾಕ್ಕೊಂಡ್ಬಿಟ್ಟು ಮೂತಿ ನಮ್ಮ ತಿಕ್ಕೊಂಡ್ಬಿಟ್ಟಿದ್ದಾಳೆ. ಆಗಲಿಲ್ಲ ಅಂದ್ಬಿಟ್ಟು ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೆ ಅಲ್ಲೇ ಹಾಕ್ಬಿಟ್ಟು ಕರ್ಕೊಂಡು ಬಂದ್ವಿ.
ಚಿನಿ ఇటు చూడిరా, స్మైల్ చెయ్యి.
ఎట్లమ్మా అనుకోనిది ఇట్లాను చిన్ని ఇట్లాను.
I I I I
ನೋಡಿ, ಇವಾಗ ನೈಲ್ ಪಾಲಿಶ್ ಒಂದು ತೊಗೊಂಡು ಬಂದ್ವಿ, ಅದಕ್ಕೆ ನೈಲ್ ಪಾಲಿಶ್ ಹಾಕು ಅಂತ ಇದ್ದಾರೆ. ಅದು ನಾವು ಇವಾಗ ತೊಗೊಂಡು ಬಂದಿರೋದು ಬೇಡ ಅಂತೆ, ರೆಡ್ ಕಲರೇ ಬೇಕಂತೆ. ರೆಡ್ ಅಲ್ಲ, ಮೆರೂನ್ ಇದು. ಓಕೆ, ಡನ್, ಸಾಕು ಬಿಡು.
బాగుందా చిన్ని? బాగుందా?
ಹ್ಞೂ ಅಲ್ಲ ಕಲ್ಕೆ ಅಲ್ಲ. ಹ್ಞೂ ನಿಲ್ಸ್ಕೊ ನಿಲ್ಸ್ಕೊ.
ನಮ್ಮ ಭುವಿಕಾ ಎಲ್ಲ ಚೆನ್ನಾಗಿ ರೆಡಿ ಮಾಡಿಸ್ಕೊಂತಾಳೆ ಕದ ಬೊಬ್ಬು.
ಎಲ್ಲ ಇದೆ ಬೆರಳಿನ ಬೆರಳು ಮುಚ್ಕೊಂತಾಳೆ. ಫ್ರೆಂಡ್ಸ್, ನಮ್ಮ ಮನೆಗೆ ಇವತ್ತು ನಮ್ಮ ಗಬ್ಬಿ ಬಂದಿದ್ದಾಳೆ. ಹಲೋ, ಈ ಕಡೆ ನೋಡಿ.
ಅಮ್ಮ
ಹೋಯ್, ಏಮ್ నీ పేరు?
ಭುವಿಕಾ
ಭುವಿಕಾ. ಸ್ಕೂಲಿಗೆ పోతావా?
ಅದ
ಅದ
వద్దా? చిన్ని స్కూల్ పోయాలా?
ఇక్కడ చూడి. హాయ్ చెప్పు. హాయ్ అను.
హాయ్ అన్ మమ్మీ. హాయ్ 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 అను.
హాయ్ హాయ్ అను. హాయ్ అను.
ಯಾವ್ದೋ ಲೇಡಿ ವಾಯ್ಸ್ ಬರ್ತೈತಿಲ್ಲಿ.
ఎవరు ఉండేదాడా?
ಚಿನ್ನಿ ಇಟ್ಸೋಡಿಡ ఎవరు ఉండేదాడా?
ನಮ್ಮ ಭುವಿಕಾ ತೆಲುಗು ಮಾತಾಡೋದು.
ಗೊಗ್ಗಯ್ಯನಾ?
ಪೂಜಾ, ನಮ್ಮ ಪೂಜಾಗೆ ಎಕ್ಸಾಮ್ ನಡೀತಾ ಇದೆ, ಗೌತಮ್ಗೂ ಎಕ್ಸಾಮು ಮುಗೀತಾ?
ಹಾಯ್ ಗೈಸ್, ಮುಗೀತು. ಓ
ನಾನೆಲ್ಲ ಇನ್ನೂ ಐತೆ ಅಂದ್ಕೊಂಡಿದ್ದೀನಿ ನಾಳೆಗೇನೋ.
ಇವತ್ತಿಗೆ ಲಾಸ್ಟ್ ಆಗೋಯ್ತು.
ನಮ್ಮ
I am free.
ನಮ್ಮ ಗೌತಮ್ಗೂ ಎಕ್ಸಾಮ್ ಇದೆ
ಓರ್ ವಸ್ತಲೇದಾ
ನೋಡಿ. ಗೌತಮ್ ಓದ್ಕೊಂಡಿರಾ? ಇವಳ ಹತ್ರ ಆಟ ಆಡ್ತಾ ಇದ್ದಾನೆ.
ನೀನು ಇವರು
ಚಿಕ್ಕಿ ಚಿಕ್ಕಿ
ಇವಳೊಬ್ಳೆ ಗೈಸ್, ನನ್ನ ಚಿಕ್ಕಿ ಅಂತ ಸ್ವೀಟ್ ಸ್ವೀಟಾಗಿ ಕರೀತಲೆ.
ಈ ಚಿಕ್ಕಿ ಚಿಕ್ಕಿ ಬದಲು ಚಕ್ಕಿ ಅನ್ನು.
ಹಾ, ಚಕ್ಕಿ ಕಾದಂಟ ಚಿಕ್ಕಿ.
ಚಿಕ್ಕಿ. ನಮ್ಮ ಪೂಜಾ ತೆಲುಗು ಮಾತಾಡಬೇಕು, ಚೆನ್ನಾಗಿ ಮಾತಾಡ್ತಾಳೆ. ಏ, ಅವಳನ್ನ ತೆಲುಗಲ್ಲಿ ಮಾತಾಡ್ಸೆ.
ಇವಾಗ ತೆಲುಗಲ್ಲ ತಾನೇ ಮಾತಾಡ್ಸೋದು, ಇಷ್ಟ ತಲ್ಲ ನಾವು
ಹೌದಾ? ನಮ್ಮ ನಮ್ಮ ಅಮ್ಮ ಹತ್ರ ತೆಲುಗಲ್ಲಿ ಮಾತಾಡ್ಸ್ಬೇಕು. ಪೂಜಾ ಎಷ್ಟು ಚೆನ್ನಾಗಿ ತೆಲುಗು ಮಾತಾಡ್ತಾಳೆ ಗೊತ್ತಾ? ನೀವೆಲ್ಲ ನಕ್ಬಿಡ್ತೀರಾ.
ಗೈಸ್. ಅಷ್ಟು ಚೆನ್ನಾಗಿ ಬರಲ್ಲ ಗೈಸ್, ಅದಕ್ಕೆ ಅವ್ರು ಹಂಗೆ ಹೇಳ್ತಾರೆ.
ನನಗಂತೂ ಸಿಕ್ಕಾಪಟ್ಟೆ ನಗು ಬರ್ತಾ ಇರ್ತೈತೆ ಪೂಜಾ ತೆಲುಗು ಮಾತಾಡ್ತಾ ಇದ್ರೆ.
ನೀನೇ ಅಲ್ಲ, ನನ್ನ ಫ್ರೆಂಡ್ಸ್ ಕೂಡ ನೋಡ್ಬಿಟ್ಟು ನಗ್ತಾರೆ.
ಒಂದಿನ ಟಾಸ್ಕ್ ಕೊಡ್ಬೇಕು ಪೂಜಾಗೆ, ಬರೀ ತೆಲುಗು ಮಾತಾಡು ಅಂದ್ಬಿಟ್ಟು, ಇಲ್ಲ ತಮಿಳ್ ಮಾತಾಡು ಅಂತ. ಸಖತ್ತಾಗಿ ಎಂಜಾಯ್.
ಓ, ತಮಿಳ್ ಮಾತಾಡೋದು ನೋಡ್ಬಿಟ್ರೆ ಅಷ್ಟೇ.
அண்ணனுக்கு எனக்கு இன்னைக்கு கல்யாணம் நாள்.
ಹಾಂ ಹಾಂ
இன்னைக்கு வீட்டில் இல்லை, எல்லாம் கோயிலுக்கு போயிட்டு ரவுண்ட் அடிச்சுட்டு சுற்றி அடிச்சுட்டு இப்போ தான் வந்தேன் இப்போ தான் வந்தேன் இப்போ தான் வந்தேன்.
ಹಾಂ ಹಾಂ ಹ್ಯಾಪಿ ಆನಿವರ್ಸರಿ. ಹಾಂ ಹಾಂ ಹ್ಞೂ
சரி, அவங்க ரெண்டு பேரும் கேக் வாங்கிறதுக்கு போயிட்டாங்க.
ಹ್ಞೂ
நம்ம வாங்கி வரதுக்கு லேட் ஆகிடும், இவங்களாம் தூங்கிடுவாங்கன்ட்டு நான் முன்ன வாங்கி வாங்கி வந்துடுறேன், நீங்கள் அப்புறம் கேட்க
ಹ್ಞೂ
ಕುತ್ಕೊಳ್ಳಿ ಕುತ್ಕೊಳ್ಳಿ.
வந்துட்டீங்க. அவ வீட்டு வேற சீலை நான் தகண்டு போனேன், வேற சீலை தகண்டு போனேன்.
ಸೂಪರ್ ಆಗೈತೆ ಬಿಡು.
நீ தச்சு சீலை அது வந்தோடனே கைட்டு போட்டுட்டு இந்த சீலை கட்டிட்டு இந்த சீலை கட்டிட்டு தின்பற்றிக்கு தின்பற்றி கோயிலுக்கு போயிட்டு எல்லாம் ரவுண்ட் அடிச்சுட்டு வந்துட்டோம்.
ಹಾ ಹಾ ಓಹೋ, ಎರಡೆರಡು ಸೀರೆ ಉಟ್ಕೊಂಡಿದೀಯ. ಹಾ ಹ್ಮ್ ಹ್ಮ್
அந்த கோயில் இந்த கோயில் எல்லா கோயிலுக்கும் ரவுண்ட் அடிச்சுட்டு வந்துட்டு
ನೋಡು, ನಮ್ಮ ಆಂಟಿನೇ ಪರವಾಗಿಲ್ಲ, ನಾವೇ ವೇಸ್ಟು.
எல்லாம் அவுத்து போட்டு ஐந்து கன்றைக்கு வந்தான்.
ಹ್ಮ್
வந்தோடனே பட்டு பட்டு பட்டுன்னு அவுத்து போட்டு பட்டு பட்டுன்னு சுசிங்கி மாட்டி பட்டு பட்டு. கேக்கு ಚೆನ್ನಾಗಿದೆ தெரியல பாரு, நான் கடலில் தகண்டு வந்தேன்.
ಪರವಾಗಿಲ್ಲ,
ம் ಚೆನ್ನಾಗಿದೆ பாரு.
ಚೆನ್ನಾಗೈತೆ ಬಿಡು.
இந்தாங்க சார், ಬಾ எடுத்து.
ಆಂಟಿ
இன்னைக்கு எனக்கு அபி இது கல்யாண நாள் கண்ணு. இந்த இந்த ஸ்வீட் ஒன்று நல்லா தான் பாரு கண்ணு.
ಆನಿವರ್ಸರಿ.
நான் இந்த ஸ்வீட் வாங்கிட்டு வந்தேன், கடையில் தகண்டு வந்தேன்.
ಹ್ಞೂ, நல்லா இருக்கும் பாரு.
அவங்களாம் வாங்கிட்டு வரதுக்கு லேட்டாகும்.
ಹ್ಞೂ
கல்பனா வா வாங்கிட்டு வருது, அவங்க அண்ணெல்லாம் போயிருக்கிறாங்க கேக் வாங்குறதுக்கு. அவங்க வாங்கிட்டு வரதுக்கு லேட்டாகும். அதுக்கு நீங்களாம் தூங்கிட்டு என்ன பண்ணுறது அப்படின்னு கடையில் தீ தீச்சு கொண்டு வந்தேன். கொடுத்து அப்பா கொடுத்து
ಹೋಗ್ಲಿ ಬಿಡು. Thank you.
அதான் வாங்கிட்டு வந்தேன். அப்புறம் இந்த கேக்கு
ಆಂಟಿಗೆ
அதான் கொண்டு வந்தேன்.
ಪರವಾಗಿಲ್ಲ.
ஏன்னா ஃபோன் பண்ணேன்,
ಹ್ಞೂ
இவருக்கு அவருக்கு ஃபோன் பண்ணேன்.
ಹ್ಞೂ
நான் கஸ்தூரியில் இருக்கிறேன் தூங்கிடாத அப்படின்னு சொன்னேன். ஏன் பரவாயில்ல.
ಪರವಾಗಿಲ್ಲ ತಗೋ. ಇಲ್ಲ ಇಲ್ಲ.
அவன் நான் பூவெல்லாம் வச்சுட்டு போனேன்.
ಹ್ಞೂ ಹ್ಞೂ
பூ குண்டு மல்லிலாம் ரெண்டு முழம் வச்சுட்டு போனேன். போய் அவன் ரவுண்ட் வச்சுட்டு வந்துட்டு அப்புறம் வந்து துணி காத்து போட்டு துணி மாட்டிட்டு பின்பற்றி போய்ட்டு எல்லாம் ரவுண்ட் வச்சுட்டு நீங்கள் ஃபுல்லாக இந்த இந்த ஏரியா ஃபுல்லாக
ಹ್ಞೂ ಅಬ್ಬಾ, ಹಂಗೆ. ಹ್ಞೂ, ಏರಿಯಾ ಫುಲ್ ರೌಂಡ್ ಹೊಡ್ಕೊ ಬಂದಾರೆ ನೋಡಿದ್ರಾ?
எல்லாம் சுற்றி வந்துட்டேன்.
ಹ್ಞೂ, ಫುಲ್ ಖುಷಿ.
ஏன்னா வ வருஷத்துக்கு ஒரு டிப்பு தானே வந்தது.
ಹ್ಞೂ
ஃபோனில் இருக்கும் பாரு.
ನೋಡಿದ್ರ ಆಂಟಿ, ಹೊಸ ಚೈನ್ ಬೇರೆ ಹಾಕೊಂಡೈತೆ.
சைனு ಚೆನ್ನಾಗಿಲ್ಲ கண்ணு, அவசர அவசரமாக போட்டுட்டேன்.
ಹ್ಮ್.
ಚೆನ್ನಾಗಿತ್ತು, ಚೆನ್ನಾಗಿ எதுவுமே ಚೆನ್ನಾಗಿಲ್ಲ.
ಆಂಟಿ, ನೀನು ಅಣ್ಣ ಒಂದು ಡ್ಯಾನ್ಸ್ ಆಡ್ಬೇಕಾಗಿತ್ತು.
ம் எதுக்கு எடுக்கணும் பண்ணா எப்படி
ಫೋಟೋ ಫೋಟೋ ಫೋಟೋನ
இந்த மாதிரி தெரியும் தானே, தெரியும் தானே?
ಎಲ್ಲಿರೋದಿದು ಆಂಟಿ?
அந்த கையில் தெரியாதா? யூடியூப் இதே ஊரில் இருக்கிறவங்க தெரிலன்றீங்க.
ಇಲ್ಲ ಆಂಟಿ, ನಾವು ಹೋಗಿಲ್ಲ. ಎಲ್ಲಿರೋದದು?
ஏன்டி அண்ணன் கூட போக மாட்டேங்கிறா.
ಹ್ಮ್.
இப்போ ரெடி பண்ணிட்டுருக்குறாங்க பெரிய கோயில் இங்கே தான்.
ಹೆಂಗೆ ಅಡ್ರೆಸ್ ಹೇಳು.
பேர் பேர் தெரியும், அது கல்பனாவுக்கு தான் தெரியும்.
ನೀನ್ ಸುಮ್ಮನೆ ಹೇಳ್ದೆ, ಅಡ್ರೆಸ್ ಹೇಳ್ಬೇಕು. ಅಡ್ರೆಸ್ ಹೇಳ್ತಾನೆ ನಮಗೂ ಗೊತ್ತಾಗೋದು.
புது கோயில் எவ்வளோ ஜனங்க ஜோ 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 ஜோன்னு இதே மாதிரி கேமரா பிடிக்கிறாங்க, இப்படி பிடிக்கிறாங்க.
ಹ್ಮ್ ಹ್ಮ್
இதுக்கு மேலே ஏறி பார்த்தா அதுக்கு நூறுரூபா கொடுக்கணுமா?
ಹಾ
நூறுரூபாய் அட்வான்ஸு நூறுரூபாய்.
ಫ್ರೆಂಡ್ಸ್, ಆಂಟಿ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾರೆ.
ம்
ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತೆ, ಹೊಸದು ಚೆನ್ನಾಗಿದೆ.
ம்
ಅದು ನಾವೇ ಇನ್ನೂ ಹೋಗಿಲ್ಲ.
இப்போ தான் கட்டிட்டு இருக்கிறாங்க.
ಅದಕ್ಕೆ ನೀವು ಇಲ್ಲಿ ಇದ್ಕೊಂಡೇ ಹೋಗಿಲ್ವಾ ನೀವು ಅಂತ ಇದ್ದಾರೆ ನೋಡಿ.
இப்போ இப்போ தான் இப்போ தான் கட்டிட்டு இருக்கிறாங்க. பாரு பாரு
ಚೆನ್ನಾಗಿದೆ ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಇದು ಯಾವುದು?
ராமா.
ವೆಂಕಟರಮಣ ಸ್ವಾಮಿ ತಿರುಪತಿ.
ம் இல்லை, திருப்பதியில் நை திருப்பதி
ಹಾ, ತಿರುಪತಿದೆ ಆಂಟಿ.
ಸ್ವಾಮಿ.
நோ. இது மூணு ராமர் போட்டுப்பாங்க பாரு.
ಹಾ, ಅದೇ ಅದೇ.
மூணாமா?
அந்த சாமி தான் ஆண்டி.
ರಾಮ ಅಲ್ಲ, ತಿರುಪತಿ.
ஆ, இன்னும் இருக்கும் பாரு, இன்னும் இருக்கும்
ತಿರುಪತಿல இருக்க பாரு.
ಹಾ, ಅದೇ ಅದೇ.
பாரு. நானும் அண்ணனும் பாப்பா கல்பனா எல்லாம் இருக்கும் பாரு.
దేవుడు ಒಂದೇ.
ಇಷ್ಟನಾ?
இன்னும் என்ன இருக்கும் பாரு, இன்னும் இருக்கும் பாரு.
ಹ್ಮ್.
ಫ್ರೆಂಡ್ಸ್, ಇವರು ತಮಿಳ್ ಆಂಟಿ ಅಂತ ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ, ನಮ್ಮ ರೋಡಲ್ಲಿ. ಅವ್ರದ್ದು ಆ್ಯನಿವರ್ಸರಿ ಇತ್ತಂತೆ, ಅದಕ್ಕೆ ಅವರು ಕೇಕ್ ಕೊಡೋಣ ಅಂತ ತೊಗೊಂಡು ಬಂದಿದ್ದರು. ನನಗೆ ಬೇರೆ ಹುಷಾರಿಲ್ಲ. ಹಾಗೆ ಫ್ರೆಂಡ್ಸ್, ಈ ಬ್ಲಾಗ್ ಬಂದು, ಈ ವಿಡಿಯೋ ಬಂದು ತುಂಬ ದಿನ ಆಯಿತು ಮಾಡಿ, ಒಂದು ಸುಮಾರು ಹದಿನೈದು ದಿನವೇ ಆಯಿತು. ನಾನು ಲಾಸ್ಟ್ ಟೈಮ್ ನನಗೆ ಹುಷಾರಿಲ್ಲ ಅಂತ ನಾನು ಯಾವುದೊಂದು ವಿಡಿಯೋ ಮಾಡಿರಲಿಲ್ಲ. ಆ ಟೈಮಲ್ಲಿ ಆಂಟಿ ಬಂದು ವೆಡ್ಡಿಂಗ್ ಆ್ಯನಿವರ್ಸರಿ ಅಂದ್ಬಿಟ್ಟು ಕೇಕ್ ಕೊಟ್ಟಿರೋದು. ಅದೊಂದು ಸ್ವಲ್ಪ ವೀಡಿಯೋ ಹಾಗೆ ಇತ್ತು, ಹಾಗಾಗಿ ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸುಮಾರು ಹದಿನೈದು ದಿನವೇ ಆಯಿತು ಈ ಈ ವಿಡಿಯೋ ಮಾಡಿ. ಆಂಟಿದು ಆ್ಯನಿವರ್ಸರಿ ಅಂದ್ಬಿಟ್ಟು ಕೇಕ್ ಕೊಡೋಕ್ಕೆ ಬಂದರು. ಹಾಗೆ ಅವರು ದೇವಸ್ಥಾನಗೆಲ್ಲ ಹೋಗಿದ್ದರು, ಮತ್ತು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅದಕ್ಕೆ ನೀವು ಹೋಗಿಲ್ವಾ ಅಂತ ಕೇಳಿದ್ರು. ಅದಕ್ಕೆ ದೇವಸ್ಥಾನ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೆ. ಆದರೆ ಅಡ್ರೆಸ್ ಹೇಳು ಅಂದರೆ ಆಂಟಿಗೆ ಕನ್ನಡ ಬರಲ್ಲ, ನನಗೆ ತಮಿಳ್ ಬರಲ್ಲ. ನಾವು ಮಾತಾಡೋದು ನೋಡಿ ನೀವು ಕೂಡ ನಗ್ತಾ ಇರ್ತೀರೇನೋ ಗೊತ್ತಿಲ್ಲ. ನನಗೂ ಕೂಡ ತಮಿಳ್ ಬರಲ್ಲ ಅಷ್ಟೊಂದು, ಆದರೆ ಆಂಟಿ ಹತ್ರ ಒಂದು ಸ್ವಲ್ಪ ಸ್ವಲ್ಪ ಮಾತಾಡ್ತೀನಿ ಅಷ್ಟೇ. ಅವರು ಯಾವಾಗಾದರೂ ಒಂದೊಂದು ಸ್ವಲ್ಪ ಸ್ವಲ್ಪ ನಾನು ಕನ್ನಡದಲ್ಲಿ ಮಾತಾಡ್ತೀನಿ, ಅವರು ತಮಿಳಲ್ಲಿ ಮಾತಾಡ್ತಾರೆ.
ಸರಿ ಬರ್ತಾರೆ.
ನನಗೆ ಅವ್ರು ಮಾತಾಡೋದು ಅರ್ಥ ಆಗುತ್ತೆ, ನಾನು ಮಾತಾಡೋದು ಅವ್ರಿಗೆ ಅರ್ಥ ಆಗುತ್ತೆ. ಹಾಗಾಗಿ ಸ್ವಲ್ಪ ಈ ಥರ ಮಾತಾಡ್ತಿದ್ದೆ. ದಯವಿಟ್ಟು ಯಾರೂ ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ಹಾಗೆ ಒಂದು ಶ್ರೀನಿವಾಸನ ದೇವಸ್ಥಾನದ ಬಗ್ಗೆ ಹೇಳ್ತಾಯಿದ್ರು. ಆ ದೇವಸ್ಥಾನ ಚೆನ್ನಾಗಿದೆ, ಅಲ್ಲಿ ಹೋಗ್ಬಿಟ್ಟು ಬಾ, ವೀಡಿಯೋ ಮಾಡ್ಕೊಂಬಾ, ನೀನು ಯೂಟ್ಯೂಬಲ್ಲಿ ಹಾಕ್ತೀಯಲ್ಲ ಆ ಥರ ಮಾಡು ಅಂತ ಹೇಳ್ತಾಯಿದ್ರು ಆಂಟಿ. ನೀನು ಇದೇ ಊರಲ್ಲೇ ಇದೆಯಾ, ನಿನಗೆ ಗೊತ್ತಿರಲ್ವಾ ಅಂತ ಸ್ವಲ್ಪ ಬೈದರು. ನಾವೆಲ್ಲಾದರೂ ಹೋಗ್ತಾಯಿದ್ರೆ ನಮ್ಗೆ ಗೊತ್ತಿದ್ರೆ ನಾವು ಹೋದರೆ ಅಲ್ವಾ ನಮಗೂ ಗೊತ್ತಾಗೋದಕ್ಕಾಗೋದು. ಆಂಟಿಗೆ ನಾವು ಅರ್ಥ ಮಾಡ್ಸೋಕ್ಕೆ ಆಗ್ತಾಯಿಲ್ಲ. ಆದರೂ ಒಂದು ಸ್ವಲ್ಪ ಹಾಗೆ ಹೀಗೆ ಅಂತ ಸ್ವಲ್ಪ ಮಾತಾಡಿದ್ವು ಅಷ್ಟೇ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.